ಬ್ಯಾಂಗಲ್ ಬಂಗಾರಿ ಎನ್ನುತ್ತಾ ಪಡ್ಡೆ ಹುಡುಗರ ಮನಗೆದ್ದಿರುವ ನಟಿ ಸಂಜನಾ ಆನಂದ್ ಸದ್ಯ ಎಕ್ಕ ಸಿನಿಮಾದ ಸಕ್ಸಸ್ ಅನ್ನು ಎಂಜಾಯ್ ಮಾಡುತ್ತಿದ್ದಾರೆ. ಇದೇ ವೇಳೆ ಚಿತ್ರರಂಗದಲ್ಲಿ ತಮ್ಮ ಆರಂಭಿಕ ದಿನಗಳಲ್ಲಿ ಎದುರಿಸಿದ್ದ ಹಲವಾರು ಸವಾಲುಗಳನ್ನು ಅವರು ಇದೀಗ ಬಿಚ್ಚಿಟ್ಟಿದ್ದಾರೆ. ನಟಿ ಸಂಜನಾ ಆನಂದ್ ಬ್ಯಾಂಗಲ್ ಬಂಗಾರಿಯಾಗಿ ಸದ್ಯ ಟ್ರೆಂಡಿಂಗ್ನಲ್ಲಿದ್ದಾರೆ. ಇತ್ತೀಚೆಗೆ yuvarajkumar, sanjanaanand ಹಾಗೂ ಸಂಪದಾ ನಟನೆಯ ಎಕ್ಕ ಸಿನಿಮಾ ತೆರೆಕಂಡು ಬಾಕ್ಸ್ ಆಫೀಸ್ನಲ್ಲಿ ಕಮಾಯಿ ಮಾಡುತ್ತಿದೆ. ಇದೇ ವೇಳೆ ಚಿತ್ರರಂಗದಲ್ಲಿ ತಾವು ಎದುರಿಸಿದ್ದ ಹಲವು ಸವಾಲುಗಳ ಬಗ್ಗೆ ಸಂಜನಾ ಆನಂದ್ ಮಾತನಾಡಿದ್ದಾರೆ. ಆರಂಭಿಕ ದಿನಗಳಲ್ಲಿ ಇಂಡಸ್ಟ್ರಿಯ ಬಗ್ಗೆ ಗೊತ್ತಿಲ್ಲದೆ ಇದ್ದಾಗ ಜನರನ್ನು ಸಂಜನಾ ಸುಲಭವಾಗಿ ನಂಬುತ್ತಿದ್ದರು. ಈ ಬಗ್ಗೆ ಮಾತನಾಡಿ, ನಾನು ಮುಂಚೆ ಬೇಗ ಜನರನ್ನು ನಂಬ್ತಿದ್ದೆ. ನನಗೆ ಮುಂಚೆ ಇಂಡಸ್ಟ್ರಿ ಗೊತ್ತಿರಲಿಲ್ಲ. ಹಾಗಾಗಿ ಅವರು ಹಂಗೆ ಇವರು ಹಿಂಗೆ ಅಂತ ಯಾರಾದರೂ ಹೇಳಿದ್ರೆ ಅದನ್ನು ನಂಬ್ತಾ ಇದ್ದೆ. ಆ ವ್ಯಕ್ತಿಗಳ ಜೊತೆ ಮಾತನಾಡೋದನ್ನೇ ನಿಲ್ಲಿಸ್ತಾ ಇದ್ದೆ. ಆ ನಂತರ ಅವರಿಬ್ಬರೇ ಚೆನ್ನಾಗಿ ಇರ್ತಿದ್ರು. ಇದನ್ನೆಲ್ಲ ನೋಡಿದ ನಂತರ ಎರಡು ರೀತಿಯ ಸ್ಟೋರಿಗಳಿವೆ ಅನ್ನೋದು ಗೊತ್ತಾಯ್ತು. ಹೀಗೆಲ್ಲ ಯಾರಾದರೂ ಇನ್ನೊಬ್ಬರ ಬಗ್ಗೆ ಏನಾದರೂ ಹೇಳಿದ್ರೆ ನಾನು ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳೋದಿಲ್ಲ ಎಂದು ಇತ್ತೀಚೆಗೆ ರ್ಯಾಪಿಡ್ ರಶ್ಮಿ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಸಂಜನಾ ಆನಂದ್ ಹೇಳಿಕೊಂಡಿದ್ದಾರೆ. ನನ್ನ ತಲೆಯಲ್ಲಿ ಯಾರೋ ವ್ಯಕ್ತಿ ಅವರು ಹೀಗೆ ಹಾಗೆ ಅಂತ ನಾನು ತಲೆಯಲ್ಲಿಟ್ಟುಕೊಂಡು ಬರೋದಿಲ್ಲ. ನಾನು ಅವರ ಬಗ್ಗೆ ತುಂಬಾ ಕೇಳಿದ್ರೂ ಕೂಡ ಹೊಸ ಅಭಿಪ್ರಾಯವನ್ನು ಇಟ್ಟುಕೊಂಡಿರುತ್ತೇನೆ. ಉದಾಹರಣೆಗೆ ನಾನು ಆ ವ್ಯಕ್ತಿಯ ಹೆಸರನ್ನು ತೆಗೆದುಕೊಳ್ಳೋದಿಲ್ಲ. ನಾನು ಒಂದು ಸಿನಿಮಾ ಮಾಡಿದ್ದೆ, ಅವರ ಜೊತೆ ನಟಿಸಬೇಡಿ ಅಂತ ಎಷ್ಟು ಜನ ಕಾಲ್ ಮಾಡಿದ್ರು ಅಂತಂದ್ರೆ ಅವರ ಜೊತೆ ಆ್ಯಕ್ಟ್ ಮಾಡಬೇಡಿ, ಸೇಫ್ ಅಲ್ಲ ಅಂತೆಲ್ಲ ಹೇಳಿದ್ರು. ಆದರೆ ಅದು ಅತ್ಯಂತ ಸೇಫ್ ಆಗಿತ್ತು. ಅಲ್ಲದೆ the best ಕೊಟ್ಟಂತಹ ಸಿನಿಮಾ ಅದು ಎಂದಿದ್ದಾರೆ ಸಂಜನಾ ಆನಂದ್. ಇಂಡಸ್ಟ್ರಿಯಲ್ಲಿ ಕಹಿ ಅನುಭವದ ಬಗ್ಗೆ ಮಾತನಾಡಿದ ಅವರು, ಶುರುವಿನಲ್ಲಿ ನಾನು ಒಂದು ಸಿನಿಮಾ ಮಾಡ್ತಿದ್ದೆ. ಆ ತಂಡವನ್ನು ನನ್ನ ಫ್ಯಾಮಿಲಿ ರೀತಿ ಅಂದುಕೊಂಡು ನಾನು ಅವರನ್ನ ತುಂಬಾ ನಂಬಿದ್ದೆ. ಅವರು ಕೊಟ್ಟಂತಹ ಪ್ರೀತಿ ಮೇಲೆ ಅನುಮಾನ ಇಲ್ಲ. ಆದರೆ ಆ ನಂಬಿಕೆ ಮೇಲೆ ಇಡೀ ಸಿನಿಮಾಗೆ ನಾನು ಕೆಲಸ ಮಾಡಿದ್ದೆ. ನಂತರ ಅವರು ನನಗೆ ಪೇಮೆಂಟ್ ಕೊಟ್ಟಿರಲಿಲ್ಲ. ನಾನು ಶೆಡ್ಯೂಲ್ಗೂ ಮುಂಚೆಯೇ ಪೇಮೆಂಟ್ ತೆಗೆದುಕೊಂಡು ಅಗ್ರಿಮೆಂಟ್ ಮಾಡಿಸಿಕೊಂಡಿದ್ದಾರೆ. ಚೆನ್ನಾಗಿರ್ತಿತ್ತು. ನಾನು ಆಗ ನನ್ನ I T ಕೆಲಸ ಬಿಟ್ಟು ಬಿಟ್ಟಿದ್ದೆ. ಅದು ಕೂಡ ಕೋವಿಡ್ ಟೈಮ್ನಲ್ಲಿ. ನನ್ನ ಬಳಿ ದುಡ್ಡು ಇರಲಿಲ್ಲ. ಇವತ್ತು ಯಾವುದೇ ಸಂದರ್ಭಗಳಲ್ಲಿ ನನ್ನ ಪಾಡಿಗೆ ನಾನು ಕರೆಕ್ಟಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಸಂಜನಾ ಆನಂದ್ ಹೇಳಿಕೊಂಡಿದ್ದಾರೆ.